ಈಗಾಗಲೇ ಜೀ ಕನ್ನಡದಲ್ಲಿ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ರಿಯಾಲಿಟಿ ಶೋ ಆರಂಭವಾಗಿದೆ. ಈ ಒಂದು ಶೋನಲ್ಲಿ ಅಷ್ಟು ಹದಿಮೂರು ಜನ ಸೆಲೆಬ್ರಿಟಿಗಳು ಭಾಗವಹಿಸಿದ್ದಾರೆ. ಈ ಎಲ್ಲ ಸೆಲೆಬ್ರಿಟಿಗಳ ಡೇಟ್ ಆಫ್ ಬರ್ತ್ ಮತ್ತು ವಯಸ್ಸನ್ನು ತಿಳಿಸಿಕೊಡ್ತೀನಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೇದಾಗಿ ಪುಟ್ಟಕ್ಕನ ಮಕ್ಕಳು ಖ್ಯಾತಿಯ ಕಂಟಿ ಅಲಿಯಾಸ್ ಧನುಷ್ ಅವರು. ಧನುಷ್ ಅವರ ಡೇಟ್ ಆಫ್ ಬರ್ತ್ ಬಂದು ಫೆಬ್ರವರಿ ಇಪ್ಪತ್ತೊಂದು ಒಂದು ಸಾವಿರದ ಒಂಬೈನೂರ ತೊಂಬತ್ತೇಳು. ಅಟ್ ಪ್ರೆಸೆಂಟ್ ಅವರಿಗೆ ಇಪ್ಪತ್ತೇಳು ವರ್ಷ ವಯಸ್ಸು. ಇನ್ನು ಎರಡನೇದಾಗಿ ಅದೇ ಒಂದು ಸೀರಿಯಲ್ನ ಸಹನಾ ಅಲಿಯಾಸ್ ಅಕ್ಷರಾರವರು. ಅಕ್ಷರಾರವರ ಡೇಟ್ ಆಫ್ ಬರ್ತ್ ಬಂದು ಹದಿನೈದು ಏಪ್ರಿಲ್. ಬಟ್ ಅವರ ಹುಟ್ಟಿದ ವರ್ಷದ ಬಗ್ಗೆ ಎಲ್ಲಿಯೂ ಕೂಡ ಮಾಹಿತಿ ಇಲ್ಲ. ನಿಮಗೆ ಯಾರಿಗಾರದ್ದು ಗೊತ್ತಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ. ಇನ್ನು ಮೂರನೇದಾಗಿ ಮಂಗಳ ಗೌರಿ ಮದುವೆ ಖ್ಯಾತಿಯ ಯಶಸ್ವಿನಿ ಅವರು. ಅವರ ಡೇಟ್ ಆಫ್ ಬರ್ತ್ ಬಂದು ನವೆಂಬರ್ ಇಪ್ಪತ್ತೊಂದು. ಇವರು ಹುಟ್ಟಿದ ವರ್ಷದ ಬಗ್ಗೆ ಕೂಡ ಅವರು ಎಲ್ಲಿಯೂ ಮಾಹಿತಿಯನ್ನು ಬಿಟ್ಟುಕೊಟ್ಟಿಲ್ಲ. ಇನ್ನು ನಾಲ್ಕನೇದಾಗಿ ಮಹಾನಟಿ ಖ್ಯಾತಿಯ ಗಗನಾರವರು. ಗಗನಾರವರ ಡೇಟ್ ಆಫ್ ಬರ್ತ್ ಬಂದು ಡಿಸೆಂಬರ್ ಹನ್ನೆರಡು ಒಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಅಟ್ ಪ್ರೆಸೆಂಟ್ ಅವರಿಗೆ ಇಪ್ಪತ್ನಾಲ್ಕು ವರ್ಷ ವಯಸ್ಸು. ಇನ್ನು ಲಕ್ಷ್ಮೀ ನಿವಾಸ ಖ್ಯಾತಿಯ ವಿಶ್ವ ಅಲಿಯಾಸ್ ಭವಿಷ್ ಗೌಡರವರು. ಇವರ ಒಂದು ಡೇಟ್ ಆಫ್ ಬರ್ತ್ ಬಂದು ಅಕ್ಟೋಬರ್ ಎಂಟು ಒಂದು ಸಾವಿರದ ಒಂಬೈನೂರ ತೊಂಬತ್ತಾರು. ಅಟ್ ಪ್ರೆಸೆಂಟ್ ಅವರಿಗೆ ಇಪ್ಪತ್ತೇಳು ವರ್ಷ ವಯಸ್ಸು. ಇನ್ನು ಅಮೃತಧಾರೆ ಖ್ಯಾತಿಯ ಶಶಿ ಹೆಗ್ಡೆ ಅವರು. ಇವರ ಒಂದು ಡೇಟ್ ಆಫ್ ಬರ್ತ್ ಬಂದು ಒಂಬತ್ತು ಜೂನ್. ಇವರ ಒಂದು ಹುಟ್ಟಿದ ವರ್ಷವೂ ಕೂಡ ಎಲ್ಲಿಯೂ ಉಲ್ಲೇಖ ಇಲ್ಲ. ಇನ್ನು ಸೀತಾರಾಮ ಖ್ಯಾತಿಯ ಪ್ರಿಯಾ ಅಲಿಯಾಸ್ ಮೇಘನಾ ಶಂಕರಪ್ಪ ಅವರ ಹುಟ್ಟಿದ ವರ್ಷ ಬಂದು ಒಂದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು. ಅಟ್ ಪ್ರೆಸೆಂಟ್ ಅವರಿಗೆ ಮೂವತ್ತು ವರ್ಷ ವಯಸ್ಸು. ಅದೇ ಒಂದು ಸೀರಿಯಲ್ನಲ್ಲಿ ಸೀತಾಳ ಮಗಳ ಪಾತ್ರಧಾರಿಯಾಗಿರುವಂತಹ ಸಿಹಿ ಅಲಿಯಾಸ್ ರೀತು ಸಿಂಗ್ ಅವರ ಡೇಟ್ ಆಫ್ ಬರ್ತ್ ಬಂದು ಒಂದು ಫೆಬ್ರವರಿ ಎರಡು ಸಾವಿರದ ಹತ್ತೊಂಬತ್ತು. ಅಟ್ ಪ್ರೆಸೆಂಟ್ ಅವರಿಗೆ ಐದು ವರ್ಷ ವಯಸ್ಸು. ಇನ್ನು ಒಳ್ಳೆ ಹುಡುಗ ಪ್ರಥಮ್ ಅವರ ಡೇಟ್ ಆಫ್ ಬರ್ತ್ ಬಂದು ಎರಡು ನವೆಂಬರ್ ಒಂದು ಸಾವಿರದ ಒಂಬೈನೂರ ತೊಂಬತ್ತು. ಅಟ್ ಪ್ರೆಸೆಂಟ್ ಅವರಿಗೆ ಮೂವತ್ತ್ಮೂರು ವರ್ಷ ವಯಸ್ಸು. ಇನ್ನು ಕೊನೆಯದಾಗಿ ಕೆಂಡ ಸಂಪಿಗೆ ಧಾರಾವಾಹಿ ಖ್ಯಾತಿಯ ಸುಮನ ಅಲಿಯಾಸ್ ಕಾವ್ಯರವರು. ಕಾವ್ಯರವರ ಡೇಟ್ ಆಫ್ ಬರ್ತ್ ಬಂದು ಆರು ಏಪ್ರಿಲ್ ಒಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಅಟ್ ಪ್ರೆಸೆಂಟ್ ಅವರಿಗೆ ಇಪ್ಪತ್ತೈದು ವರ್ಷ ವಯಸ್ಸು. ಇದಿಷ್ಟು ಡಿ ಕೆ ಡಿಯಲ್ಲಿ ಕಂಟೆಸ್ಟೆಂಟ್ ಆಗಿ ಭಾಗವಹಿಸುತ್ತಿರುವ ನಟ ನಟಿಯರ ಡೇಟ್ ಆಫ್ ಬರ್ತ್ ಆಗಿದ್ದು, ಈ ಒಂದು ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you.